ಬಿಡಲ್ಲ ಅಂದ್ರಂತೆ. ಮತ್ತೆ ವಾಯ್ಸ್ ರೆಕಾರ್ಡ್ ಇದೆ ಸರ್ ನಮ್ಮ ಹತ್ರ. ಆಮೇಲೆ
ಬಾ ಕಾರ್ತಿ.
ನಾವು ಇನ್ಸ್ಟ್ರಕ್ಷನ್ ಆ ಥರ ಕೊಟ್ಟಿಲ್ಲ.
ಮತ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ ನಂಗೆ, ಹೇಳಿದ್ರು.
ಅಪ್ಪ ಒಂದ್ ನಿಮಿಷ, ಒಂದೇ ನಿಮಿಷ
ಮಿಸ್ಕಮ್ಯುನಿಕೇಶನ್ ಆಗಿದೆ.
ಹೆಂಗ್ ಸರ್ ಮಿಸ್ ಕಮ್ಮಿ
ಸರ್, ಬನ್ನಿ ಸರ್.
ನಾವು ನಮ್ಮ ಟ್ಯಾಕ್ಸಿ.
ವಾಯ್ಸ್ ತಕ್ಷಣ ಸರ್ ನಾವು ಹಾ ಯಾವ ಲೊಕೇಶನ್ ಇಂದ ಬಂದಿದೆ?
ಸರ್
ಭರತ್, ಒಂದ್ ನಿಮಿಷ, ಏನಾಯ್ತು ಹೇಳಪ್ಪ.
ಏ ಸರ್, ನಾನು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಅವ್ರು ಸ್ಟಾಪ್ ಮಾಡಿದ್ರು. ಸರ್ ಬಿಡಂಗಿಲ್ಲ, ಅವ್ರ ಪರ್ಮಿಷನ್ ತಗೊಳ್ಳಿ ಅಂತ ಇವ್ರು ತೋರಿಸಿದ್ರು. ಇವ್ರ ಹತ್ರ ಬಂದ್ ಕೇಳಿದೆ ನಾನು. ಇಲ್ಲ ಸರ್ ಬಿಡಂಗಿಲ್ಲ, ಪಂಚ ಹಾಕೊಂಬಂದ್ರೆ ಬಿಡಲ್ಲ ಅಂತ ನಾನು ಕೇಳಿದೆ ಸರ್.
ಅರ್ಥ ಆಯ್ತು.
ನಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಆದ್ರೂ ಬಿಟ್ಟಿಲ್ಲ.
ಇವಾಗ ಮೇಲೆ ನೀವು ಪಿ We are ನೋಡಿ, ಇವತ್ತು ಹತ್ತು ಇಪ್ಪತ್ತು ಜನ ಪಂಚಲ್ಲೇ ಬಂದಿರೋದು.
ಅವತ್ ನಮ್ಮನ್ನ ಯಾಕೆ ಬಿಡ್ಲಿಲ್ಲ ಇವ್ರು
ಮತ್ ಬಿಡಲ್ಲ ಅಂತ
ಅದೇ
ಪಂಚ ಹಾಕೊಂಡು ಏನಕ್ಕೆ ಬಿಟ್ಟಿಲ್ಲ?
ಇಲ್ಲಿ ಹೇಳಿದ್ರಲ್ಲ, ಇವಾಗ ಸೆಕ್ಯೂರಿಟಿ ಹೇಳಿದ್ರಲ್ಲ ಫೋನಲ್ಲಿ.
ಮಿಸ್ಕಮ್ಯುನಿಕೇಶನ್. ಇವಾಗ ಮೇಲೇನೆ ನೀವು ಹೋಗಿ ನೋಡಿ,
ಅಲ್ಲ ಸರ್,
ಅಲ್ಲ, ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಹಾ
ಯಾವ್ದು ಎರಡು ಇವೆಂಟ್ ಆಗ್ತಾ ಇದೆ. ಎರಡು ಇವೆಂಟ್ ನಾನೇ ಕರ್ಕೊಂಡು ಹೋಗ್ತೀನಿ.
ಹಾ
ಎಲ್ಲರೂ ಪಂಚೆಲ್ಲ ಬಂದಿರೋದು. ಇವಾಗ ಫಂಕ್ಷನ್ ಇದೆ.
ಹಾ ಅದು ಓಕೆ ಸರ್.
ಅಲ್ಲ ಸರ್, ಇವ್ರಿಗೆ ತಡ್ದಿದ್ ಯಾಕೆ ಅಂತ ನಾ
ನಮ್
ಅದು ನನಗೂ ಗೊತ್ತಿಲ್ಲ.
ಕೇಳ್ತಾ ಇರೋದು.
ನಾನು ಇವಾಗ ನಿಮ್ ತರ
ಅಲ್ಲ, ಮಾತಾಡ್ದವ್ರು
ಸರ್ ಒಂದೇ ನಿಮಿಷ,
ತಾನೇ ನಾನು
ಯಾರು ನವೀನ್?
ಒಂದೇ ನಿಮಿಷ ಸರ್.
ಬಂದಿದ್ದೀನಿ.
ಮಾತಾಡ್ದವ್ರು ಯಾರು ಮತ್ತೆ?
ಅಣ್ಣ ಒಂದೇ ನಿಮಿಷ, ನಿನ್ ಕಾಲ್ ರೆಕಾರ್ಡ್ ತೆಗಿಯೋಣ.
ಹಾ, ಮಾತಾಡ್ದವ್ರು ಯಾರು?
ಮಾಡಿ ಮಾಡಿ
ಫೋನ್ ಮಾಡಿ, ನಿಮ್ ನಿಮ್
ಫೋನ್ ಮಾಲ್ ಆಫೀಸ್
ಏನೋ ಶೋಕಿಂಗ್ ನಿಲ್ಸಿದೀರ ಕೆಲ್ಸಕ್ಕಿಲ್ಲಿ?
ನಂಬರ್ ಇದೆಯಲ್ಲ, ಅವ್ರಿಗೆ ಕೇಳಿದೀವಿ, ಡೌಟ್ ಕೇಳಿದೀವಿ.
ಸರ್, ಇದು ನಿಮ್ಮ ವೆಬ್ಸೈಟ್ ನಂಬರ್, ಒಂದೇ ಸಲ ಚೆಕ್ ಮಾಡಿ ಸರ್. ಇವಾಗ್ಲೂ ಮಾಡಿದೀವಿ, ಈಗ ಲೇಡೀಸ್ ಎತ್ತಿದ್ರು, ಅವಾಗ ಜೆಂಟ್ಸ್ ಎತ್ತಿದ್ರು.
ಇವಾಗೂ ಮಾತಾಡಿದಾರೆ.
ಇದು ನಮ್ಮ ಲ್ಯಾಂಡ್ ಲೈನ್
ಓಕೆ ಆಯ್ತಾ?
ಹಾ, ಅದೇ ನಿಮ್ ಲ್ಯಾಂಡ್ ಲೈನ್ ಅಲ್ಲೇ ಮಾತಾಡಿರೋದು.
ಪ್ರೂಫ್ ಇದೆ ನೋಡಿ.
ಮಾಡಿ ಇನ್ನೊಂದ್ಸತಿ ಅದು.
ಒಂದ್ ನಿಮಿಷ, ಅಲ್ಲ ಬೇಡ ಸರ್, ಒಂದ್ ನಿಮಿಷ ಸರ್.
ಪಂಚೆ ಅಲೋ ಇಲ್ಲ ಅಂತಾರೆ ಅವರು.
ಹಾ, ಪಂಚೆ ಹಾಕೊಂಬಂದ್ರೆ ಹೊರಗಡೆ ಬಿಡಲ್ವಂತೆ ಮಾಲಲ್ಲಿ.
ಏ ಕೇಳ್ಸಪ್ಪ ಇದು, ಒಂದ್ ನಿಮಿಷ ತೆಗಿಯೋಣ, ಇಲ್ಲ ಹಾಕ್ತೀವಿ ಅಣ್ಣ, ಪ್ಲೇ ಮಾಡ್ರಣ.
ಹಾ, ಅದೇ ಇವಾಗೆ ಬಿಡಲ್ವಂತೆ ಪಾಪ. ಅವರು ಮೂರ್ ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದಾರೆ
ನಮ್ಮವರೆಲ್ಲ ಎಲ್ಲ ಗ್ರೂಪ್ಗೆ ಹಾಕೊಡಿ ಸರ್.
ಇವರೇ ಇವ್
ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಸರ್
ಅವ್ರು. ಯಾರು ಕೊಡ್ತಾರೆ ಟಿಕೆಟ್?
ನಾವಲ್ಲ ಮೇನ್ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್.
ಎರಡು ಒನ್ ಅವರ್ ನಿಂತ್ಕೊಳ್ಳಿ. ಏ ನೀ ಸುಮ್ನೆ ಇರ್ಕಾರ್ತಿ, ಹಿಂಗ್ ಮಾಡಿ ಮಾಡಿನೇ ನಮ್ಗೆ ಇದ್ ಮಾಡೋದೆಲ್ಲ.
ಅದು ಆನ್ ಮಾಡಿ ಅಣ್ಣ.
ಇಲ್ಲಿ ನಿಯತ್ಗಳಿಲ್ಲ ಎಲ್ಲ.
ಏನ್ ಫೋನ್ ಹೆಂಗವ ಕಟ್ಟ
ಯಾರು ಯಾರು ಮಾತಾಡಿರೋದು? ಹಾ ಅವರೇ ಮಾತಾಡಿರ್ತಾರೆ.
ಮಾಲ್ ನಿಮ್ಮ ನಿಮ್ಮ ಫೋನ್ ನಂಬರ್
ಫೋನ್
ಅಲ್ಲಿ ಯಾರು ಕೂತೇ ಇಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಏನೋ ನೈಟಿ ಎಲ್ಲ ಇಲ್ಲ ಬಿಡ್ರಿ.
ನೋಡಿ,
ಅಲ್ಲ ಕೇಳಿಸ್ಕೊಳ್ಳಿ ಸರ್.
ಅಲ್ಲಿ ಹೋಗಿ ನೋಡಿ, ಅಲ್ಲಿ ಯಾರು ಕೂತಿದಾರ ಅಂತ.
ಸರ್ ನಂಗೆ ಗೊತ್ತಿಲ್ಲ ಸರ್, ಈ ಲ್ಯಾಂಡ್ ಲೈನ್ ಎಲ್ಲೈತೋ ಅಲ್ಲಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸಿ ಸರ್, ನನಗೆ ಗೊತ್ತಾಗುತ್ತೆ.
ಅಲ್ಲೇ ಅಲ್ಲೇ ಹೋಗಿ,
ಇಲ್ಲಿ
ನಾನು ಏನ್
ಅಲ್ಲೇ ಹೋಗಿ.
ಸೆಕ್ಯೂರಿಟಿ ಮಾತಾಡಿದ್ ಸುಳ್ಳ
ಹೇಳ್ತೀನಿ ಸರ್?
ಅಲ್ಲ ಸರ್, ನಾನು ಇದೀನಲ್ಲ ಇಲ್ಲಿ.
ಸರ್ ಅಲ್ಲ ಸರ್, ನೀವು ಮಾತಾಡಿಲ್ಲ ಅಲ್ವಾ ಸರ್?
ಅಲ್ಲ, ಇಲ್ಲಿ ಸೆಕ್ಯೂರಿಟಿ ಮಾತಾಡಿದ್ ಸುಳ್ಳು ಅಂತ
ನೀವು ಮಾತಾಡಿಲ್ಲ ಅಲ್ವಾ ಸರ್?
ಒಂದ್ ನಿಮಿಷ ಸರ್, ಸರ್
ನಾವೇನು ರೂಲ್ ಮಾಡಿಲ್ಲ, ನಾವೇನು ಇದು ಮಾಡಿಲ್ಲ.
ಸರ್ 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 ಬಿಡಿ sir.
ಎಲ್ಲ miscommunication ಆಗಿ
Sir sir
ಹೆಂಗ್
ಎಲ್ಲ ನಮ್ಮ
miscommunication sir.
Miscommunication ಆಗತ್ತೆ ಹೇಳಿ?
ನೋಡಿ, ಇಲ್ಲಿ ನಾವೇನು ಇದೂ ಇಲ್ಲ ಅದಕ್ಕೆ.
ರೆಕಾರ್ಡ್ ಇಲ್ವಾ?
ಹುಡುಗಿರು ಏನೇನ್
ಹೌದು ಹೌದು,
ಕರೆಕ್ಟ್ ಸರ್, ನಾವು ನಿಮ್ ಜೊತೆ
ಅದೇ ನಾವು ಹೇಳಿದ್ದು.
ಅಂತವ್ರಿಗೆ ಬಿಡ್ತಾರೆ,
Sir
correct. ಎಲ್ಲ ನಮ್ಗೆ ಇರೋದು.
ನೆಕ್ಬೇಕಲ್ಲ ಅಲ್ಲಿ ಒಳಗಡೆ ಅಂತ.
ಇವಾಗ ನಾವೇನ್ ಮಾಡಿಲ್ಲಲ್ಲ ಇದು.
ಅಲ್ಲ ಸರ್,
sir sir okay sir.
ನೀನ್ ನಾನ್ ಮಾಡಿದ್ನಾ? ಇಲ್ಲ ನಾನ್ ಅದಕ್ಕೆ ಅಗೇನ್ಸ್ಟಾ? ಇಲ್ಲ ನಾನ್ ಬಂದು ಅವ್ರನ್ನ ತಡೆದ್ನಾ?
G T mall ಅಂದ್ರೆ ಎಲ್ಲ ಒಂದೇ ತಾನೆ ಇಲ್ಲಿ.
ನಾನ್ ಬಂದ್ ತಡೆದ್ನಾ?
ಸೆಕ್ಯೂರಿಟಿ ಚೇಂಜ್ ಆಗ್ತೀರಾ?
Sir daily ಬೆಳಿಗ್ಗೆ ಎದ್ರೆ ಪ್ರೆಸ್ ಬರ್ತಾರೆ ಅಲ್ಲಿ.
ನಾನ್ ತಡೆದ್ನಾ? ಇಲ್ಲ ತಾನೆ. ಯಾರ್ ತಡೆದ್ರು, ಯಾರ್ ಇದಾಯ್ತು ಅದನ್ನ ಡಿಸೈಡ್ ಮಾಡಿ.
ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ sir.
ಇವ್ ನಮ್ಮ ಮೇಲೆ ರೇಸ್ ಆಗಿ ಏನು ಪ್ರಯೋಜನ ಇಲ್ಲ. ಹಾ, ಇವಾಗ
Sir
ಕೇಳ್ತಾ ಇರೋದು ಸರ್.
ನಾವೇನಾದ್ರು ತಡೆದಿದ್ರೆ, ನಾವೇ ಇದ್ರೆ ಕರ್ಕೊಂಡೋಗಿ ಒಳಗಡೆ
sir sir ನಾವು ರೈಸ್ ಮಾಡ್ತಿಲ್ಲ sir.
ಮಾತಾಡೋಣ ಇರಿ ಒಂದ್ ನಿಮಿಷ.
ಕಸ್ಟಮರ್ ಇದ್ರೇನೆ ನಾವು ನಾವ್
ಅಲ್ಲ ಸರ್,
Sir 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 okay sir, ಒಂದ್ ನಿಮಿಷ.
ಅವ್ರಿಲ್ಲ ಅಂದ್ರೆ ನಾವೇನು? ಎಲ್ಲ ಕಸ್ಟಮರ್ ಇಂಪಾರ್ಟೆಂಟ್.
ನಾನು ಏನ್ ಹೇಳ್ತೇನೆ ಗೊತ್ತಾ ಸರ್, ಅದು ಲ್ಯಾಂಡ್ ಲೈನ್ ನಿಮ್ದೆ, ಟೂ hundred percent proof
ನೋಡಿ sir, sir G T mall cinema ನೋಡಕ್ಕೆ ಅಂತ ಬಂದಿದ್ದಾರೆ ಅವ್ರ ಅಪ್ಪ ಅಮ್ಮನ್
ನಾಳೆಯಿಂದ ಎಲ್ಲ ಪ್ರೆಸ್ ಮೀಟ್ ಪಂಚೆ ಹಾಕೊಂಬಿಡೋಣ.
ಜಯಂತ್ ಅವ್ರು ಬಂದವರು ಸರ್, ಸರ್ ಜಯಂತ್ ಅವ್ರು ಬಂದವರ
ಕರ್ಕೊಂಡು, ಬಿಡಲ್ಲ ಅಂತಂದ್ರೆ ಹೆಂಗ್ ಹೇಳಿ?
ಮೊನ್ನೆ ಆಯ್ತಲ್ಲ,
ವಾಯ್ಸು.
sir.
ಅದೇ ಗೊತ್ತಾಗ್ತಾ ಇಲ್ಲ ಇವ್ರು ಯಾರು ತೋರಿಸ್ತಾ ಇದಾರೆ ಅಂತ.
ನನ್ಗೆ ಆಯ್ತಾ? ಏನಿಲ್ಲ ಸರ್, ಇದು ಸರ್ ನಮ್ ಇದು ನೀವು ಫೇಕ್ ಅಂತ ಅಂತೀರಾ, ನಾನ್ ಪ್ರೂಫ್ ಮಾಡ್ತೀನಿ. ಇದು ನಿಮ್ ಲ್ಯಾಂಡ್ ಲೈನಿಗೆ ಮಾಡಿದ್ದು. ಆ ಟೈಮಿಂಗು ಹೇಳ್ತೀವಿ ನಾವು. ಆ ಟೈಮಲ್ಲಿ ಆ ಲ್ಯಾಂಡ್ ಲೈನ್ ಹತ್ರ ಇರೋ ಕ್ಯಾಮ್ರಾ ಚೆಕ್ ಮಾಡಿಸಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ ಸ್ಟಾಫ್
ವಾಯ್ಸು ತೆಗಿಸ್ಬೋದು ಬಿಡು.
ಬನ್ನಿ ಹೋಗೋಣ.
ಯಾರಂತ. ಆಯ್ತು ಬನ್ನಿ ಅಣ್ಣ, ಅದ್ ಮಾಡಿರೋದು ನಿಮ್ಮವ್ರೆ.
ರೂಲ್ಸ್ ಏನಾದ್ರು ಮಾಲಲ್ಲಿ ಅಂದ್ರೆ ಪಂಚೆ ಹಾಕೊಂಡು ಮಾಲಲ್ಲಿ ಬರಂಗಿಲ್ಲ.
ಸರ್, ಅವರು ಈಗ ಏನಂದ್ರೆ ಪಂಚೆ ಲುಂಗಿ ನೈಟಿ ಮೇಲೆ ಅಲೋ ಮಾಡಂಗಿಲ್ಲ ಅಂತ ಹೇಳಿದ್ರು.
ಪಂಚೆ ಹಾಕೊಂಡ್ ಬರಂಗಿಲ್ಲ.
ಕೊನೆಗೆ ನಾವು ಹೇಳಿದ್ವಿ ಫ್ಯಾಮಿಲಿ ಕಡೆಯವರು ಹೇಳಿದ್ವಿ
ಓಕೆ.
ಕೊನೆ ಮಾಲ್ ಕಡೆಯವರು ಫೋನ್ ಅಲೋ ಮಾಡಿ, ಫ್ಯಾಮಿಲಿ ಇದ್ರೆ ಅಲೋ ಮಾಡಿ, ಕೆಲವೊಬ್ರು ಫೋಟೋ
ಅವ್ರ ಫ್ಯಾಮಿಲಿ ಜೊತೆನೆ ಅಲ್ಲ ಬಂದಿರೋದು.
ಅಲ್ಲ ಸರ್,
ನಾವು ಪರ್ಮಿಷನ್ ತಗೋಬೇಕಲ್ಲ ಸರ್, ನಾವು ಒಬ್ಬ ಲೇಬರ್ ಅಷ್ಟೇ, ಪರ್ಮಿಷನ್ ತಗೋಬೇಕಲ್ವ ನಾವು? ಅದು ತಗೊಂಡು
ಅಲ್ಲ, ಯಾಕೆ ಪರ್ಮಿಷನ್ ಬೇಕು ಅಂತ ಕೇಳ್ತಾ ಇರೋದು.
ಅಲ್ಲ ಈಗ
ಪಂಚೆ ಹಾಕೊಂಬರಕ್ಕೆ
ಅವ್ರಿಗೆ ನಡೆಯೋಕ್ಕೂ ಆಗಲ್ಲ.
ಪಂಚೆ ಹಾಕೊಂಡ್ ಬರಕ್ ಏನಕ್ಕೆ ಪರ್ಮಿಷನ್ ಬೇಕು?
ಪಂಚೆ ಹಾಕೊಂಬರಕಂತ ಈಗ ಏನ್ ಗೊತ್ತಾ ಅಲ್ಲ, ಈ ಕೆಲವೊಬ್ರು ಬರ್ತಾರೆ
ಮತ್ತೆ ಹೇಳಿದ್ರಲ್ಲ ಫೋನಲ್ಲಿ ಯಾರು ಮಾತಾಡಿದ್ದು? ಈಗ ಅವ್ರು ಇದಾರೆ, ಅವ್ರ ಪ್ಯಾಂಟ್ ಹಾಕೊಂಡ್ ಬರಕ್ಕಾಗತ್ತಾ?
ಸರ್, ಹಾಕೊಂಬರಕ್ ಆಗಲ್ಲ ಗೊತ್ತು. ಈಗ ನಾವು
ಹಾ ಅಲ್ವಾ?
ಸರ್, ನೀವು ಕೆಲವೊಬ್ರು ಅಂತ ಅಂದ್ಲೇ ಇಲ್ಲ ಸರ್.
ಕೇಳ್ಬಿಟ್ಟು
ನಾವು ಫೋನಲ್ಲಿ ನಮಗೂ ಫೋನ್
ಕೇಳ್ಬಿಟ್ಟು ಅಲೋ ಮಾಡಿದ್ವಿ
ಯಾರು ಮ್ಯಾನೇಜರ್ಗೂ ಮಾತಾಡಿದಿರಿ?
ಮಾಡ್ಕೊಂಡ್ ಕೊಟ್ಟಿದ್ರು ಸರ್. ಮ್ಯಾನೇಜರು ಮಾತಾಡಿದೀವಿ.
ಸರ್, ಕೇಳ್ಬಿಟ್ಟು ಅಲೋ ಮಾಡಿದ್ವಿ ನಾವು ಅಷ್ಟೇ.
ಅಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನೀವೇನ್ ಅಲೋ ಮಾಡ್ತಾ ಇರ್ಲಿಲ್ಲ ಅವಾಗ.
ಹೌದ್ರಿ
ಹಾ,
ಹಾ,
ನಾವು ಅವಾಗ
ನಾರ್ಮಲ್ ಆಗಿ ಬಂದಿದ್ರೆ
ಇವರೇ ತಾನೇ ನಿಮ್ಗೆ ಮಾತಾಡಿದ್ದು?
ರಿಕ್ವೆಸ್ಟ್ ಅಂದ್ರೆ ಈಗ ನಾವು
ಸರ್ ನೋಡಿದೀರಾ? ಅಲ್ಲ ನೋಡಿದೀರಾ?
ಇವರೇ ಮಾತಾಡ.
ಹೇಳ್ಬೇಕು, ನಾವು
ಹೆಂಗ್
ಸರ್ ಓಕೆ ಸರ್,
ಹೇಳ್ಬೇಕಲ್ಲ.
ಹೇಳ್ತೀರಾ? ನಿಮ್ಮ ಅಪ್ಪ ಬಂದ್ಬಿಟ್ರೆ ಹಂಗೆ
ಆಯ್ತು ಬೇಡ ಸರ್. ಸರ್ ಸರ್
ಆಯ್ತು, ಈಗ ಮತ್ತೆ ಇದು
ಬಿಟ್ಬಿಡ್ತೀರಾ?
ಸರ್ ನಿಮ್ ಕೆಲಸ ಮಾಡಿದ್ದೀರಾ ಸರ್? ಸರ್ ಸರ್ ನಿಮ್ ಕೆಲಸ ಮಾಡಿದ್ದೀರಾ? ನಿಮ್ಗೆ ಯಾರು ಮೇಲಧಿಕಾರಿಗಳಿದ್ರು ಡೆಫಿನೆಟ್ ಆಗಿ ವಾಕಿ ಟಾಕಿ ಫೋನ್ ಮಾಡಿ. ಇವಾಗ ಹಿಂಗ್ ಬಂದಿದ್ದಾರೆ ಐದ್ ನಿಮಿಷ ಹಿಂದೆ.
ಮಾಡಿ ನೀವು ಪರ್ಮಿಷನ್ ಕೇಳಿದ್ರಲ್ಲ ಅವ್ರಿಗೆ ಕೇಳಿ.
ಹಾ, ಮಾತಾಡಿ ಮಾತಾಡಿ ಮಾತಾಡಿ. ಮಾಲ್ ಆಫೀಸ್ ಅದು ಯಾರು ಒಂದು ನಂಬರ್ ಯಾವ್ದದು?
ನಿಜ ನಿಜ ನಿಜ. ಒಬ್ರು ಮಾತಾಡಿ, ಒಬ್ರು
ಆಯ್ತು ಆಯ್ತು.
ನೋಡ, ಪಂಚೆ ಬಿಡಲ್ಲ ಅಂದ್ರೆ ಯಾವ ಅರ್ಥ ಅದು?
ಮಾತಾಡಿ ಮಾತಾಡಿ ಒಬ್ರು ಮಾತಾಡಿ.
ಅಲ್ಲ, ಯಾವ ಮಾಲಲ್ಲಿ ಪಂಚೆ ಹಾಕೊಂಬಂದ್ರೆ ಬಿಡಲ್ಲ.
ಈಗ ಸಿದ್ದರಾಮಯ್ಯ ಅವ್ರು ಬರ್ತಾರೆ, ಅವ್ರನ್ನ ಹಂಗೆ ತಳ್ಬಿಡ್ತೀರಾ?
ಇರ್ಲಿ ಇರ್ಲಿ ಸರ್, ಅವ್ರು ಹಾಕಂದ್ರೆ
ರಾಜ್ ಬಿ ಶೆಟ್ಟಿ ಬರ್ತಾರೆ.
ಡಿ ಕೆ ಶಿವಕುಮಾರ್
ಹಾಕಕ್ಕ
ಅದೇ
ಓಕೆ, ಈಗ ನಾವು ಈಗ ಯಾವ
ಅಲ್ಲ, ನೀವ್ ಹೇಳಿದ ಹಂಗೆ ಅಲ್ಲ.
ಹಾ, ನಾನ್ ಹೇಳೋದ್ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ.
ಅವ್ರದ್ದು ವಿಡಿಯೋ ಈಗ ಯಾವ್ದೋ ಹಳ್ಳಿಲಿ ಬರ್ತಾರಲ್ಲ, ಅಲ್ಲ ಹಳ್ಳಿ ಹಳ್ಳಿಯಿಂದ ಬರ್ತಾರೆ ತಾನೆ,
ಅವ್ರು ಹಾಕೊಂಡ್ರೆ ತಂದೆ ಸಾವಿರ ಹಾಕಕ್ಕಾಗ್ದ? ಇರಿ ಇರಿ, ಅದೇನ್ ಮಾತು
ನಾವೇ ನಾವು ರೂಲ್ ಕ್ರಿಯೇಟ್ ಮಾಡೋದು.
ಹಾ ಓಕೆ ಸರ್, ನಿಮ್ದು ನಿಮ್ ರೂಲ್ಸ್ ಅಲ್ಲ
ಅಲ್ಲ, ನಿಮ್ ರೂಲ್ಸ್ ಅಂತ ಅಲ್ಲ ಸರ್, ಪಂಚೆ ಹಾಕೊಂಡ್ ಬರಂಗಿಲ್ಲ ಅನ್ನೋ ರೂಲ್ಸ್ ಯಾವ್ದದು ಅಂತ.
ಸೆಲೆಬ್ರಿಟೀಸ್ ಎಲ್ಲ ಪಂಚೆ ಹಾಕೊಂಬಂದ್ರೆ ಕೊನೆಗೆ ಹಾ ಸರ್, ಇಲ್ಲಿ ಅವರು
ಅದು ಕರ್ನಾಟಕ ಸಂಸ್ಕೃತಿ ತಾನೆ ಪಂಚೆ ಅದು.
ಈಗ ನಮ್ಮಂತ ಹುಡುಗರಿಗೆ ಹೇಳಿದ್ರು
ಪ್ರೆಸ್ ಅವ್ರು
ನಾನು ಅದ್ರ
ಓಕೆ,
ಬಂದಿದ್ದಾರೆ ಎಂಟ್ರಿ ಗೇಟ್ ಹತ್ರ.
ಬಗ್ಗೆ ನಾವು ಮಾತಾಡಕ್ಕೆ ಆಗಲ್ಲ ಅಲ್ಲ, ತಪ್ಪು ಅನ್ನಕ್ಕಾಗ್ದ?
ಆಗ್ಲೇ ನಾವು ಅವರು ಇವರು ಒಬ್ರನ್ನ ಪಂಚೆ ಹಾಕೊಂಬಂದಿರಲ್ಲ, ಅವ್ರನ್ನ ಬೇಗ ಅಲೋ ಮಾಡಲಿಲ್ಲ ಸರ್. ಅದು ಪರ್ಮಿಷನ್ ತಗೊಂಡು ಅಲೋ ಮಾಡಿದ್ವಿ. ಇಲ್ಲಿ ಗೇಟ್ ಹತ್ರ ಬಂದಿದೆ ಸರ್. ಅದೇ ಬಿಟ್ಟಿದ್ವಿ ಸರ್, ಬಿಟ್ಟಿದ್ರು ಈಗ ಅವ್ರು ಒಳಗಡೆ ಹೋಗಿ ಹೊರಗೆ ಬಂದಿದ್ದಾರೆ.
ಸರ್. ಕಾಲ್ ರೆಕಾರ್ಡ್ ಎಲ್ಲ ಇದಾವೆ, ಡೈಲಾಗ್ ಹೊಡೆದಿರೋದು ನಮ್ಮ ಹತ್ರ.
ಇಲ್ಲಿ ಇದಾರೆ ಸರ್, ಅದು ಮಾತಾಡ್ಬೇಕಂತ ನಿಮಗೆ.
ನೀ ಕ್ಯಾಮ್ರಾ ಇದ್ ಮಾಡ್ತಿದೀಯಪ್ಪ.
ಏನು ಹೇಳಿದ್ರೆ ಕಾಲ್ ರೆಕಾರ್ಡ್
ಕಾಲ್ ರೆಕಾರ್ಡ್ ಎಲ್ಲ ಇದಾವೆ.
ಅವ್ರ ಜೊತೆ ಫೋನಲ್ಲಿ ಮಾತಾಡಿದ್ವಿ, ಪಂಚೆ ಅಲೋನೇ ಇಲ್ಲ ಅಂತಾರ ಅವ್ರು, ಯಾಕಿಲ್ಲ ಅಂತ ಗೊತ್ತಾಗಿಲ್ಲ. ಕೇಳಕ್ಕೇನೆ ಬಂದಿರೋದು.
ಅಯ್ಯೋ, ಇದೇ ಇದೇ ನಂಬರ್ ತಡೆಯಪ್ಪ, ಇದೇ ನಂಬರಿಗೆ ಮಾಡಿದ್ದೆ, ಇದೇ ನಂಬರ್ ತಗೊಂಡ್ ಮಾಡಿದ್ದೆ.
ಅವ್ರು ಹೇಳಿದಕ್ಕೆ ನಾವು ಅಲೋ ಮಾಡಿಲ್ಲ. ಯಾರು ಸರ್ ಇಲ್ಲಿ
ಗೊತ್ತಿಲ್ಲ ಸರ್, ಇದೇನೋ GT ಮಾಲ್ ಅಂತ ಇತ್ತು, ಮಾಡಿದ್ದೆ. ಒಂದೇ ನಿಮಿಷ.
ಯಾರು ನಿಮ್ಮ ಹತ್ರ ಏನು ಮಾತಾಡಿದ್ರೆ ಗೊತ್ತಿಲ್ಲ ಬಿಡಿ
ಅದೇ ಅದ್ರದ್ದು ಕಾಲ್ ರೆಕಾರ್ಡ್ ಇದೆ ಸರ್, ಅದ್ರದ್ದು ಇದೆ ಕಾಲ್.
ನೀವು ಮಾತಾಡೋದು ಯಾರು ಇದೆ, ಅವ್ರದ್ದು ಇದೆ.
ನೀವು ಮಾತಾಡಿರೋದು ಏನ್
ಅಲ್ಲ, ಏನಕ್ಕೆ ಅಂತ ಕೇಳ್ತಾ ಇರೋದಷ್ಟೇ.
ಸರ್
ಕೇಳ್ತಾ ಇರೋದು ಪಂಚೆ ರೈತರೇ ಮೇಯ್ನು ಎಲ್ಲದಕ್ಕೂ.
ಅಲ್ಲೇ ಹೇಳ್ ನಾನು ಹೇಳ್ದೆ ನಿಮಗೆ ಫೋನಲ್ಲೇ, ಅವ್ರ ಇವ್ರಿಗೆ ಹೇಳ್ದೆ ನೋಡ್ತಿರೋರು ಒಂದು
ಅದ್ರಲ್ಲಿ ಪಂಚೆ ಹಾಕೊಂಡ್ ಬರ್ಬಾರ್ದು.
ಅಲ್ಲ, ಮೊನ್ನೆನು ಮೆಟ್ರೋ
ಆಫೀಸ್ ಸರ್ ಕಾಂಟ್ಯಾಕ್ಟ್
ಅಲ್ಲ, ಈಗ ಅವ್ರು ಏನ್ ಹಾಕೊಂಡ್ ಬರ್ಬೇಕಂತ ಹೇಳ್ರಿ ನೀವು.
ಅಲ್ಲ ಅಲ್ಲ ಅಲ್ಲಿ ನೋಡಿ ಅಣ್ಣ, ಅಲ್ಲಿ ಅಲ್ಲಿ ನೋಡಿ ಅಣ್ಣ, ಇಲ್ಲ ಬಾಣ
ಮಾಲ್ ಅವರು ಅದ್ನೇ ಅದ್ನೇ ಹಾಕೊಂಡ್ ಬರ್ತಾರೆ, ಅದ್ನೇ ಹಾಕೊಂಡ್ ಬರ್ತಾರೆ.
ಇರ್ಲಿ ಬಿಡಮ್ಮ, ಎದ್ದೇಳಕ್ ಆಯ್ತು.
ಅವ್ರು ಕೂತ್ಕೊಳಕ್ ಆಗ್ತಿಲ್ಲ. ಹಾ, ಅಲ್ಲೇ ಅಲ್ಲೇ
ಕೂತ್ಕೊಳ್ಳಿ ಬಿಡಿ. ಅಯ್ಯಯ್ಯ, ನೀ ಬೇರೆ ಏನ್ ಬಾಗುರು ಬಾಗುರು ನೋಡ್ಕೊಲ್ಲ ಹುಡುಗರು ತಂದೆ ತರ ಅವ್ರು ಅದ್ಮೇಲೆ ಕರೀತಿದಾರೆ.
ಅಲ್ಲ ಸರ್, ಅವ್ರಿಗೆ ಅವ್ರು ಪಂಚೆನೇ ಹಾಕೊಂಡ್ ಬರ್ಬೇಕು.
ಪಾಪ ಇವ್ರಿಗಾಯ್ತು, ಬೇರೆ ನಾಳೆ ದಿವಸ ಬಂದವ್ರಿಗೆ ಏನ್ ಅಂತ ಕೇಳ್ತಾ ಇರೋದು.
ನಾಳೆ ತುಂಬಾ ಜನ ಬರ್ತಾರೆ ಆತರ
ತಪ್ಪಿಲ್ಲ, ನೀವ್ ಕೇಳೋ ತಪ್ಪು ಅಂತ.
ಒಬ್ರಿಗೆ ನಮ್ಮವ್ರಿಗೆ ಆಯ್ತು, ಇನ್ ಬೇರೆ ಪಬ್ಲಿಕ್ಗೆ ಅಲ್ವಾ?
ಮೆಟ್ರೋ.
ಅದನ್ನೇ ಕೇಳ್ತಾ ಇರೋದು.
ನಾವು ಕ್ವಶನ್ ಮಾಡಿ
ಅಲ್ಲ, ಅದಕ್ಕೆ ಖರ್ಚು ಯಾರು?
ಯಾರೋ ಜೆಂಟ್ಸ್ ಮಾತಾಡಿದ್ರು
ಆಫ್ ಮಾಡಿ. ವಾಯ್ಸ್ ಗೊತ್ತಾಗತ್ತೆ, ತೆಗಿಸ್ಬೋದು ವಾಯ್ಸ್.
ಸರ್, ಗೊತ್ತಿಲ್ಲ ಸರ್. ಅರ್ಧ ಗಂಟೆ ಹಿಂದಗಡೆ ಸರ್. ಮ್ಯಾಮ್ ನನಗೆ ಗೊತ್ತಿಲ್ಲ ಮ್ಯಾಮ್, ಕಾಲಲ್ಲಿ ಅರ್ಧ ಗಂಟೆ ಹಿಂದೆ ಮಾತಾಡಿದ್ದವರು ನನಗೆ ಬೇಕಾಗಿತ್ತು ಅಷ್ಟೇ. ನಾವು ಕೇಳ್ತಾ ಇರೋದು, ಏನು ಕೇಳ್ತಾ ಇಲ್ಲ.
ಯಾವ ಮೀಡಿಯಾ ಅಂತೆಲ್ಲ ಹೇಳೋದು.
ಅದು ಹೆಂಗೆ ಸರ್ ಅವೆಲ್ಲ ಯಾವ ಮೀಡಿಯಾ ಮ್ಯಾಮ್? ಮ್ಯಾಮ್ ನನ್ಗೆ ಗೊತ್ತಿಲ್ಲ ಮೇಡಮ್, ಯಾವ ಮೀಡಿಯಾ ಯಾವ ಮೀಡಿಯಾ ಯಾರಾಗಿದ್ರು ಇಲ್ಲಿ ಬಂದ್ ಮಾತಾಡಿ, ಇಲ್ಲಿ ಬಂದ್ ಮಾತಾಡಿ ಅಂದ್ರೆ ಅದಕ್ಕೋಸ್ಕರ ಬಂದಿದ್ದೀವಿ. ಗೊತ್ತಿಲ್ಲ ಮೇಡಮ್. ಆಯ್ತು, ನಾನು ಕಾಲ್ ರೆಕಾರ್ಡ್ ಇದೆ ಮ್ಯಾಮ್. ಹಾ, ನೀವು ಒಂದ್ ಕರೆಕ್ಟಾಗಿ ಅಪ್ಪ ಎಷ್ಟು ನೋಡಿದ್ರಿ ಎಲ್ಲ ಮೊಬೈಲು ಮಗ ನಂಬರ್ ಹೇಳು. ಇದು ಒಂದೇ ನಿಮಿಷ ಮ್ಯಾಮ್, ಟೈಮ್ ಹೇಳ್ತೀನಿ ಮ್ಯಾಮ್.